ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಾವು ಈ ದಿನಗಳಲ್ಲಿ ದೇವರ ತ್ಯಾಗ, ದೇವರ ಮರಣ, ದೇವರ ಪ್ರೀತಿಯನ್ನು ಕುರಿತು ಧ್ಯಾನ ಮಾಡುತ್ತಾ ಇದ್ದೇವೆ. ಇವತ್ತು ಕೂಡ ನಾವು ಧ್ಯಾನ ಮಾಡುವ ವಿಷಯ ದೇವರ ಯಜ್ಞ, ದೇವರ ಸ್ಯಾಕ್ರಿಫೈಸ್, ಗಾಡ್ಸ್ ಸ್ಯಾಕ್ರಿಫೈಸ್ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯೇಸುಸ್ವಾಮಿ ತನ್ನನ್ನೇ ನಮಗಾಗಿ ಯಜ್ಞವಾಗಿ ಅವರು ಬದಲಾದರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಾವು ಓದಿಕೊಳ್ಳೋಣ ಹಿಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಹನ್ನೊಂದು ಹನ್ನೆರಡನೆಯ ವಾಕ್ಯ. The book of Hebrews chapter ten verses eleven. ಇದಲ್ಲದೆ ಆ ಯಾಜಕರೆಲ್ಲರು ದಿನಾಲು ಸೇವೆ ಮಾಡುತ್ತಾ ಎಂದಿಗೂ ಪಾಪ ನಿವಾರಣೆ ಮಾಡಲಾರದಂಥ ಒಂದೇ ವಿಧವಾದ ಯಜ್ಞಗಳನ್ನು ಪದೇ ಪದೇ ಸಮರ್ಪಿಸುತ್ತಾ ನಿಂತುಕೊಂಡಿರುವರು. ಆದರೆ ಈ ಯಾಜಕನು ಪಾಪ ನಿವಾರಣೆಗೋಸ್ಕರ ನಿರಂತರವಾಗಿ ನಿಲ್ಲುವ ಒಂದೇ ಯಜ್ಞವನ್ನು ಸಮರ್ಪಿಸಿ ದೇವರ ಬಲಗಡೆಯಲ್ಲಿ ಕೂತುಕೊಂಡನು. ನೋಡಿರಿ, ಇಲ್ಲಿ ನಾವು ಎರಡು ವಿಧವಾದ ಯಾಜಕರನ್ನು ಕುರಿತು ನೋಡುತ್ತಾ ಇದ್ದೇವೆ. ಒಂದು ರೀತಿಯಾದ ಯಾಜಕರು, ಮೊದಲನೆಯದಾಗಿ ಆ ಯಾಜಕರೆಲ್ಲರೂ, ಆ ಯಾಜಕರು ಹಿಂದೆ ಇದ್ದ ಆ ಮಾಂಸದಲ್ಲಿ ಯಜ್ಞ ಕೊಡುತ್ತಾ ಇದ್ದ ಯಾಜಕರು, ಪ್ರಾಣಿಗಳನ್ನು ತೆಗೆದು ಅವರು ಬಲಿ ಕೊಡುತ್ತಾ ಇದ್ದ ಯಾಜಕರು ಅವರೇ ಬಲಹೀನರಾಗಿದ್ದರು, ಅವರು ಪರ್ಫೆಕ್ಟಾಗಿ ಇರಲಿಲ್ಲ. ಆದರೆ ಅವರು ಏನು ಮಾಡುತ್ತಾ ಇದ್ದರು? ದಿನಾಲೂ ಸೇವೆ ಮಾಡುತ್ತಾ, ಅವರು ಎವ್ರಿ ಡೇ ಡೈಲಿ ಅವರು ಸೇವೆ ಮಾಡುತ್ತಾ ಇದ್ದರು. ಎಂದಿಗೂ ಪಾಪ ನಿವಾರಣೆ ಮಾಡಲಾರದಂಥ ಒಂದೇ ವಿಧವಾದ ಯಜ್ಞಗಳನ್ನು ಅವರು ಡೈಲಿ ಯಜ್ಞಗಳನ್ನು ಸಲ್ಲಿಸುತ್ತಾ ಇದ್ದರು, ಒಂದೇ ರೀತಿಯಾಗಿ ಸಲ್ಲಿಸುತ್ತಾ ಇದ್ದರು. ಆದರೆ ಅದು ಪಾಪ ನಿವಾರಣೆ ಮಾಡಲ ಮಾಡಲು ಆಗುತ್ತಾ ಇರಲಿಲ್ಲ. ಮಾತ್ರವಲ್ಲದೆ ಒಂದೇ ವಿಧವಾದ ಯಜ್ಞಗಳನ್ನು ಸಲ್ಲಿಸುತ್ತಾ ಇದ್ದರು. ಹಲ್ಲೆಲೂಯ. ಆ ಯಜ್ಞಗಳನ್ನು ಅವರು ರೊಟೀನಾಗಿ ಡೈಲಿ ದಿನಾಲು ಸಲ್ಲಿಸುತ್ತಾ ಇದ್ದರೂ ಕೂಡ ಅದರಿಂದ ಪಾಪ ನಿವಾರಣೆ ಆಗುತ್ತಾ ಇರಲಿಲ್ಲ. ಮತ್ತೆ ಮುಂದಿನ ವರ್ಷ ಬಂದು ಅದೇ ಯಜ್ಞಗಳನ್ನು ಕೊಡಬೇಕಾಗಿತ್ತು, ಮಾರನೇ ವರ್ಷ ಬಂದು ಅದೇ ಯಜ್ಞಗಳನ್ನು ಕೊಡಬೇಕಾಗಿತ್ತು. ಆದರೆ ಈ ಯಾಜಕನು ನೋಡಿರಿ, ಹನ್ನೆರಡನೇ ವಾಕ್ಯವನ್ನು ಓದಿ ನೋಡು. ಆದರೆ ಈ ಯಾಜಕನು, ಆ ಯಾಜಕರು ಮಾಡಲಾರದ ಕಾರ್ಯಗಳನ್ನು ಯೇಸುವಾದ ಈ ಯಾಜಕನು ಹೇಗೆ ಮಾಡಿದರು ಎಂಬುದಾಗಿ ನೋಡುವಾಗ, ಪಾಪ ನಿವಾರಣೆಗೋಸ್ಕರ ನಿರಂತರವಾಗಿ ನಿಲ್ಲುವ, ತಾತ್ಕಾಲಿಕವಾಗಿ ನಿಲ್ಲುವ ಅಲ್ಲ, ನಿರಂತರವಾಗಿ ನಿಲ್ಲುವ ಒಂದೇ ಯಜ್ಞವನ್ನು ಸಮರ್ಪಿಸಿ ದೇವರ ಬಲಗಡೆಯೆಲ್ಲ ಕೂತುಕೊಂಡನು. ಹಾಲೆಲೂಯ. ಒಂದೇ ಸಾರಿ, ಒಂದೇ ಸಮರ್ಪಣೆ, ಒಂದೇ ಯಜ್ಞ, ತನ್ನನ್ನು ತನ್ನನ್ನು ಯಜ್ಞವಾಗಿ ಕೊಟ್ಟು, ಹಿ ಸ್ಯಾಕ್ರಿಫೈಸ್ಡ್ ಹಿಮ್ಸೆಲ್ಫ್ And because of this sacrifice, once ಒಂದೇ ಸಾರಿ ಮಾಡಿದ ಈ ಒಂದು ಯಜ್ಞದಿಂದ ನಿರಂತರವಾದ ಬಿಡುಗಡೆ, ನಿರಂತರವಾದ ಶಾಂತಿ, ನಿರಂತರವಾದ ಸಮಾಧಾನ, ನಿರಂತರವಾದ ಒಂದು ಆಶೀರ್ವಾದ, ನಿರಂತರವಾಗಿ ನಮ್ಮ ಪಾಪಗಳಿಂದ ವಿಮೋಚನೆ. ಹಾಲೆಲೂಯ, ಓ ಹಾಲೆಲೂಯ. ಆದ್ದರಿಂದ ಆ ಯಾಜಕರು ಮಾಡಲಾರದ ಕಾರ್ಯವನ್ನು, ಆ ಯಾಜಕರ ಯಜ್ಞಗಳಿಂದ ಮಾಡಲಾರದ ಪಾಪ ನಿವಾರಣೆ ಯೇಸುವಿನ ಯಜ್ಞದಿಂದ ನಮ್ಮ ಎಲ್ಲ ಪಾಪಗಳು ನಿವಾರಣೆಯಾಯಿತು. ಹಾಲೆಲೂಯ. ಓ ಒಂದೇ ಸಾರಿ, ಒಂದೇ ಸಾರಿ. ಹಾಲೆಲೂಯ. ಓ ಈ ಪ್ರೀತಿ, ಇದನ್ನು ಓದುವಾಗಲೇ, ಈ ಒಂದು ವಿಷಯವನ್ನು ತಿಳಿಯುವಾಗಲೇ, ಹಾಲೆಲೂಯ, ಹಾಲೆಲೂಯ. ನೋಡಿರಿ, ದೇವರ ಯಜ್ಞ, his sacrifice is so, ಎಷ್ಟು ಅದು ಡಿಫ್ರೆಂಟ್ ಆಗಿದೆ. ಎಲ್ಲರೂ ಅಂದರೆ ಕೊರತೆ ಉಳ್ಳವರು, ಪೀಪಲ್ who do mistakes, ಅವರೆಲ್ಲರೂ ಮಾಡಿದ ಕಾರ್ಯಗಳು ಹಲ್ಲೆಲೂಯ ನಿರಂತರವಲ್ಲ. ಆದರೆ ಯೇಸು ಸ್ವಾಮಿಯ ಒಂದು ಯಜ್ಞ, ಯಾಜಕರು ಕೊಡುವ ಯಜ್ಞಗಳು ಪಾಪ ನಿವಾರಣೆ ಮಾಡಲು ಆಗುತ್ತಾ ಇರಲಿಲ್ಲ. Oh, they have to repeatedly do the same again and again and again. ಓ ಮತ್ತೆ ಮತ್ತೆ ಅದನ್ನೇ ಮಾಡುತ್ತಾ ಇದ್ದರು. ಪಾಪ ನಿವಾರಣೆಯ ಓ ಒಂದು ಸಮಾಧಾನ ಬರುತ್ತಾ ಇರಲಿಲ್ಲ. ಪಾಪದ ಅರಿವು ಕಾಡುತ್ತಾ ಇತ್ತು, ಪಾಪದ ನಿರ್ಣಯ ಕಾಡುತ್ತಾ ಇತ್ತು. ಆದರೆ ಯೇಸು ಸ್ವಾಮಿ ಅದನ್ನು ತೆಗೆದು ಹಾಕುವುದಕ್ಕೆ, ಆ ಅಪರಾಧ ನಿರ್ಣಯವನ್ನು ತೆಗೆದು ತೊಲಗಿಸುವುದಕ್ಕೆ ತಾನೇ ಯಾಜಕನಾಗಿ ಬಂದು ತನ್ನ ಶರೀರವನ್ನು ತನ್ನ ಶ ಮರಣದಿಂದ ಯಜ್ಞವಾಗಿ ಕೊಟ್ಟು ತನ್ನ ಶರೀರವನ್ನು ಯೇಸಪ್ಪ ಒಂದೇ ಸಾರಿ ನಮಗಾಗಿ, ಯೇಸಪ್ಪ ಆ ಒಂದು ಹದಿನಾಲ್ಕನೇ ವಾಕ್ಯದ ಪ್ರಕಾರ ನೀನು ಒಂದೇ ಸಮರ್ಪಣೆ, ನಿನ್ನನ್ನೇ ಸಮರ್ಪಿಸಿದ ಕಾರಣ ಯಾಜಕರು ಬಲಿಗಳನ್ನು ಕೊಡುತ್ತಾ ಇದ್ದರು, ಮೃಗಗಳನ್ನು ಬಲಿಯಾಗಿ ಕೊಡುತ್ತಾ ಇದ್ದರು. ಆದರೆ ನೀನಾದರೋ ನಿನ್ನನ್ನೇ ಬಲಿದಾನವಾಗಿ ಕೊಟ್ಟು ನಮ್ಮನ್ನು ಪಾಪ ನಿವಾರಣೆ ಮಾಡಿದ್ದಕ್ಕಾಗಿ ಸ್ತೋತ್ರಪ್ಪ. ಆ ಒಂದು ನಂಬಿಕೆಗಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೋಚನೆ ಮಾಡ್ರಿ, ಆಳವಾಗಿ ತಿಳಿದುಕೊಳ್ಳೋಣವ. ಓ ಈ ಯಜ್ಞ ಸುಮ್ಮನೆ ಅಲ್ಲ. Through cross and through his death, ಆತನ ಮರಣ, ಆ ಶಿಲುಬೆಯಿಂದ ಎಷ್ಟೋ ರಹಸ್ಯಗಳು, ಎಷ್ಟೋ ಆಶೀರ್ವಾದಗಳು ನಮಗೆ ದೇವರು ಕೊಟ್ಟಿದ್ದಾರೆ. ಇದೆಲ್ಲ ಧ್ಯಾನ ಮಾಡೋಣ, ಸ್ಮರಿಸೋಣ, ಕೃತಜ್ಞತೆ ಉಳ್ಳವರಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.